ನೀ ಏನೇ ಹೇಳು, ಈ ಸಾವು ಯಾವ ಬರುತ್ತ, ಯಾವ ಟೈಮ್ ಬರುತ್ತ, ಹೆಂಗೆ ಬರುತ್ತ ಹೇಳಕ್ ಬರೋದಿಲ್ಲ ನೋಡು.
ಯಾಕ್ರಿ, ಏನಾತು?
ದೇವ್ರಂತ ಮನುಷ್ಯ, ಊರಿಗೆ ಬೇಕಾಗಿರುವ ಮನುಷ್ಯ, ಅವ ಎದುರಿಗೆ ಏನಾರ ಬಂದಪ್ಪ ಅಂತಂದ್ರೆ ಎಲ್ಲರೂ ಕೈ ಮುಗಿತಿದ್ರು.
ಕೈ ಮುರಿತಿದ್ರ?
ಅಲ್ಲಲ್ಲಿ ಕೈ ಮುಗಿತಿದ್ರು.
ಹಂಗ್ರಿ?
ಈ ಸಾವು ಯಾವಾಗ ಹೆಂಗೆ ಬರುತ್ತೆ ಹೇಳಕ್ ಬರೋದಿಲ್ಲ. ಈಗ ವಾಕಿಂಗ್ ಹೋಗೋದಾಗ ಆಗಿರ್ಬೋದು, ಸಂಡಸ್ಗೆ ಹೋದಾಗ ಆಗಿರ್ಬೋದು, ಊಟಕ್ಕೆ ಕುಂತಾಗ ಆಗಿರ್ಬೋದು, ಎಲ್ಲೇ ರೊಕ್ಕ ಏನ್ರೆ ಇಸ್ಕೊಂಡ್ ಬರಕತ್ತಾಗ ಅವಾಗ ಆಗಿರ್ಬೋದು, ಒಟ್ಟ ಎಲ್ಲರೂ ಹೋಗಿರ್ಲಿ, ಯಾವಾಗ ಹೆಂಗೆ ಬರುತ್ತೆ ಈ ಸಾವು ಹೇಳಕ್ ಬರೋದಿಲ್ಲ.
ಹಿಂಗ್ಯಾಕೆ ಮಾತಾಡಕತ್ತೀರಿ? ಯಾರಿಗೆ ಏನಾಗೈತಿ ಈಗ?
ಇಲ್ಲಿ ಆಗಲ್ ಸುಟ್ಟು ಹೊಯ್ಕೊಳಕತ್ತೀನಿ, ನಿನಗೆ ಗುರ್ತಾಗವಲ್ತಾ ನಿನಗೆ?
ಬರೀ ಸಾವು ಬರುತ್ತೆ ಸಾವು ಬರುತ್ತೆ ಅಂತಂದ್ರೆ ನನಗೆ ಗೊತ್ತಾಗುತ್ತನ? ಯಾರಿಗೆ ಏನಾಗೈತಿ ಸ್ವಲ್ಪ ಹೊಯ್ಕೋರಿ. ಕಟ್ಟಿಗೆ ಬಾಯಿ ಆಗಿದ್ರೆ ಹೊಡೆದು ಹೊಕ್ಕಿತ್ತದು.
ಒಡಿಬಾರ್ದಂತೇಳಿ ಬಾಯಿ ಹಿಂಗೈತಿ. ಆ
ಗೊತ್ತೈತೆ ಅಳ, ಅದನ್ನ ಯಾಕೆ ಹಿಂಗೆ ತೋರಿಸ್ತಿ?
ನಾಲ್ಕು ಮಂದ್ಯಾಗ ಇರಾವ ಏಕ್ದಮ್ ಹಾರ್ಟ್ ಆಗಿ ಸತ್ತು ಹೋದ. ನೀ ಏನ ಹೇಳು, ಒಳ್ಳೆಯವರಿಗೆ ಸಾವು ಬರೋದು.
ಹ್ಞೂ, ಯಾರ್ಯಾರಿಗೆ ಸಾವು ಬರುತ್ತ, ಇವಾಗ ಯಾವ ಬರುತ್ತಾನ ಸಾವು?
ಏನಂದಿ?
ನಾ ಏನಲ್ಲಿ ನಿಂಗ?
ನೀ ಏನ ಅಂದಂಗ ಆತ.
ಹ್ಞೂ ಅಂತೀನಿ, ಎಲ್ಲರಿಗೂ ಸಾವು ಬರುತ್ತೆ, ನಿಂಗೆ ಯಾವ ಬರ್ತಾನ ಅಂತೀನಿ.
ಏ ಯಾಕ್ಲಿ ಯಾಕ? ನಾ ಅಷ್ಟು ಸುಲಭ ಸಾಯವಲ್ಲ, ಇನ್ನೊಂದಿಷ್ಟು ಮಂದಿ ಅದಾರ, ಅವ್ರನ್ನ ಕಲ್ಸೇ ನಾನು ಹೋಗೋದು.
ಅವ್ರನ್ನ ಕಳಿಸೋಕೆ ಅವ್ರಕ್ಕಿಂತ ಮುಂಚೆಗೆ ನೀನು ಹೊಕ್ಕಿ ಯಾರಿಗೆ ಗೊತ್ತು?
ಯಾಕ್ಲಿ ಯಾಕ? ನಾಷ್ಟ ಮಾಡಿಲ್ಲ ಅಂದ್ರೆ ಮಾಡಬೇಕು, ಊಟ ಮಾಡಿಲ್ಲ ಅಂದ್ರೆ ಊಟ ಮಾಡಬೇಕು. ಅದನ್ನು ಬಿಟ್ಟು ನಾ ಏನು ಮಾಡಿಲ್ಲ ನಿನಗ ಅನ್ಯಾಯ ಮ್ಯಾಕ್ ಕಳ್ಸಕ?
ಇನ್ನೂ ಏನು ಮಾಡ್ಬೇಕಂತಿಲ್ಲ, ಎಲ್ಲ ಮಾಡಿ ಮುಗಿಸಿ ಎಷ್ಟರ ಜೀವನ ಹಾಳು ಮಾಡ್ತಿ ಎಲ್ಲರದು. ಹೋಗಿನ ಸಾಕು.
ಅಂಥದ್ದೇನು ಮಾಡಿಲ್ಲ ತೋರ್ಸು, ತೋರ್ಸ್ಲೇ ತೋರ್ಸು.
ಅಯ್ಯ, ನಿನ್ನ ಒಂದ ಎರಡ ಸಾಕಷ್ಟು ಹೊಟ್ಟೆವಲ್ಲಿ ಅಡಿಗೆ ಮನ್ಯಾಗ ಸಾಕಿನ ಹೋಗಿನ ಕೆಲ್ಸಕ್ಕೆ.
ಒಂದರ ಇರಲಿ, ಎರಡರ ಇರಲಿ, ಹತ್ತು ಹನ್ನೊಂದು ಇರಲಿ, ನನಗೇನಾಗೋದೈತಿ? ಅವು ಹೇಳ್ತಕೊಂಡು ನಾ ಕೆಲಸಕ್ಕೆ ಹೋಗೋದಲ್ಲ.
ಆಗ ನೀನು ಸುಮ್ಮನೆ ಕೆಲ್ಸಕ್ಕೆ ಹೋದಿ ಪಾಡಾತು.
ಇಲ್ಲ ಅಂದ್ರ ಏನ್ ಮಾಡ್ತಿ? ಅಂಜಿಕೆ ತೋರಿಸ್ತೀನಿ, ಅಂಜಿಕೆ.
ಕುರ್ಚಿ ತಗೊಂಡು ಹೇಳ್ತೀನಿ, ಹೊಕ್ಕಿಲ್ಲ ನಡೀನ್ ಕೆಲ್ಸಕ್ಕೆ. ನಾ ಇನ್ನ ಮುಸ್ರಿ ಭಾಳ ತಿಕ್ಕಬೇಕು ಬಂದಾನಿಲ್ಲಿ.
ಅವನ ಇವನು ಈಕಿನ ಏನಾರ ಮಾಡ್ಲಲ್ಲ ಅಂತೀನಿ ನಾನು. ಅಲ್ಲ, ರಾತ್ರಿ ಆದ್ರೂ ಈಕಿನ ಎತ್ತೇ ಬಿಡ್ಲಲ್ಲ ಅಂತೀನಿ. ಅಲ್ಲ ನೋಡು, ನನಗ ಸಾವು ಬರ್ಲಿ ಅಂತ. ಲೇ ಲೇ ಸಾಯ್ತೀನಿ ಹೋಗ್ಲೇ, ಸಾಯ್ತೀನಿ ಬಿಡು. ಅದನ್ನೇನು ಹೇಳ್ತೀನಿ ನೀನು? ಇನ್ನೊಂದಿಷ್ಟು ಲಿಸ್ಟ್ ಅದಾವ, ಅವೆಲ್ಲ ಲಿಸ್ಟ್ ಮುಗಿಸಿಂದ ನಾ ಹೋಗು ಮಗ. ನಾನು ಅವನ್ನೆಲ್ಲ ಕಳಿಸಿ ಹೊಕ್ಕಿ ನಾನು. ಹ್ಞೂ ಕೆಲ್ಸಕ್ಕೆ ಹೋಗಿ ಬಂದು ವಿಚಾರಿಸ್ಕೊಂತೀನಿ.